Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ನಾನು ದಾಸವಾಳ ಕಟಿಂಗಿಂದ ಯಾವ ರೀತಿ ಗಿಡಗಳನ್ನು ಬೆಳೆಸೋದು ತುಂಬ ಈಸಿಯಾಗಿ, ಎಷ್ಟು ಎಷ್ಟೇ ಕಟಿಂಗ್ ಬರಲ್ಲ, ಕಟಿಂಗನ್ನು ನೆಟ್ಟರೆ ಅದು ಬೇರು ಬರಲ್ಲ ಅನ್ನೋರು ಕೂಡ ಈ ರೀತಿ ನೆಟ್ಟಾಗ ಚೆನ್ನಾಗಿ ಬೇರು ಬರುತ್ತೆ. ಮತ್ತು ಎರಡು ವಿಧಾನದಲ್ಲಿ ನಾನು ಇದಕ್ಕೆ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಹೂ ಬಿಡಲಿಕ್ಕೆ ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹೇಳ್ತಾ ಹೋಗ್ ಹೋಗಿದ್ದೀನಿ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿ ಹೂ ಬಂದಿದೆ, ಮೊಗ್ಗಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಮುಂದೆ ಕೂಡ ಇದರ ಆರೈಕೆನ ನಾನು ಹೇಗೆ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ಹಾಗಾಗಿ ಒಂದು ಲೈಕ್ ಮಾಡಿ. ಬನ್ನಿ ನೋಡೋಣ. ನಾನಿಲ್ಲಿ ನನ್ನ ರಿಲೇಷನ್ ಮನೆಯಿಂದ ದಾಸವಾಳ ಕಟಿಂಗನ್ನು ತಂದಿದ್ದೆ. ನೋಡಿ ಎಷ್ಟೊಂದು ಇದು ನಾನು ತಂದು ಒಂದು ದಿನ ಆಗಿಬಿಟ್ಟಿದೆ, ಸ್ವಲ್ಪ ಬಾಡಿದೆ ನೋಡಿ. ಇದೇ ರೀತಿ ಕಟಿಂಗನ್ನು ನೀವು ಯಾವ ರೀತಿ ಕಟಿಂಗನ್ನು ತಗೊಂಡ್ರು ಈ ರೀತಿ ಒಂದರಿಂದ ಎರಡು ಗ್ರೇನ್ ಉದ್ದದ ಕಟಿಂಗನ್ನೇ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅದು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಕಟಿಂಗನ್ನು ತಗೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ ಅದು. ಹಾಗಾಗಿ ತುಂಬ ಆ ಕಟಿಂಗು ತುಂಬ ಎಳೆಯ ಕಟಿಂಗು ಆಗಬಾರ್ದು, ತುಂಬ ಬೆಳೆದ ಕಟಿಂಗು ಆಗಬಾರ್ದು, ಸ್ವಲ್ಪ ಮಾತ್ರ ಬ್ರೌನ್ ಆದರೆ ಸಾಕಾಗತ್ತೆ. ಆ ರೀತಿ ಕಟಿಂಗ್ ತುಂಬ ಚೆನ್ನಾಗಿ ಅದು ಬೇರು ಬರುತ್ತೆ. ನಾನು ಆಲ್ರೆಡಿ ನನ್ನ ಹತ್ರ ಇರೋ ದಾಸವಾಳ ಗಿಡಗಳನ್ನೆಲ್ಲ ಕಟಿಂಗಿಂದ ಬೆಳೆಸಿದ್ದೀನಿ ತುಂಬ ಚೆನ್ನಾಗಿ. ನಾನು ಮೊದಲೆಲ್ಲ ದಾಸವಾಳ ಗಿಡಗಳನ್ನು ಬೆಳೆಸ್ತಾ ಇರಲಿಲ್ಲ, ಈಗ ಅದನ್ನು ಹೋದ ವರ್ಷದಿಂದ ಬೆಳೆಸ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಕಟಿಂಗು ಮತ್ತು ಎರಡು ಕವರ್ನ ತೊಗೊಂಡಿದ್ದೀನಿ, ಮತ್ತು ಪಾಟಿಂಗ್ ಮಿಕ್ಸ್ನ ತೊಗೊಂಡಿದ್ದೀನಿ. ನೀವಿಲ್ಲಿ ಯಾವುದೇ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ಮರಳನ್ನು ಮತ್ತು ಗೊಬ್ಬರನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗೊಬ್ಬರ ಹಾಕ್ಕೊಂಡು ನೀವಿಲ್ಲಿ ಒಂದು ಪಾರ್ಟ್ ಮಣ್ಣು ತಗೊಂಡ್ರೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ಗೊಬ್ಬರ ಮತ್ತು ಹತ್ತು ಪರ್ಸೆಂಟ್ ಮರಳು ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಸಾಕಾಗತ್ತೆ. ತುಂಬ ಗೊಬ್ಬರನ ಈ ಕಟಿಂಗಿಗೆ ಹಾಕೋದು ಬೇಕಾಗಲ್ಲ. ಹಾಗಾಗಿ ನಾನಿಲ್ಲಿ ಎರಡು ಕವರ್ನ ತಗೊಂಡು ಕವರಿಗೆ ಮಣ್ಣನ್ನು ಹಾಕ್ಕೊಳ್ತೀನಿ. ನಾನು ಒಂದೇ ಕವರಲ್ಲಿ ಮೂರರಿಂದ ನಾಲ್ಕು ಕಟಿಂಗನ್ನು ಹಾಕ್ಕೊಳ್ತೀನಿ, ಯಾಕಂದರೆ ಆಮೇಲೆ ಬೇರು ಬಂದಮೇಲೆ ಎಲ್ಲ ಕಟಿಂಗು ಬದುಕತ್ತೆ ಅಂತಲ್ಲ. ಆಲ್ಮೋಸ್ಟ್ ಈ ರೀತಿ ನಾವು ನೆಟ್ಟಾಗ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಬೇರು ಬರುತ್ತೆ. ಆಮೇಲೆ ನಾವು ರಿಪೋರ್ಟಿಂಗ್ ಮಾಡಬೇಕಾದ್ರೆ ಇನ್ನು ನಲವತ್ತೈದು ದಿನ ಬಿಟ್ಟು ನಾವು ರಿಪೋರ್ಟಿಂಗ್ ಮಾಡ್ಬೋದು. ಅದನ್ನು ರಿಪೋರ್ಟಿಂಗ್ ಮಾಡಬೇಕಾದ್ರೆ ಅದನ್ನು ಬೇರೆ ಬೇರೆ ಕವರಿಗೆ ಅಥವಾ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಎರಡು ಕವರಿಗೆ ಮಣ್ಣನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ ಕವರ್ನೇ ತೊಗೊಂಡಿದ್ದೀನಿ. ತುಂಬ ಮಣ್ಣನ್ನು ಹಾಕಿ ಕಟಿಂಗನ್ನು ನೆಡಬಾರ್ದು, ಯಾಕಂದರೆ ತೇವಾಂಶ ಜಾಸ್ತಿ ಆಗಿ ಅದು ಕೊಳ್ತೋಗ್ಬಿಡತ್ತೆ. ನೋಡಿ, ನಾನಿಲ್ಲಿ ಹತ್ತು ಇಂಚ್ ಕವರ್ ತೊಗೊಂಡಿದ್ದೀನಿ. ಆ ಹತ್ತು ಇಂಚ್ ಕವರಲ್ಲಿ ಮುಕ್ಕಾಲು ಪರ್ಸೆಂಟ್ ಮಾತ್ರ ಮಣ್ಣನ್ನು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬ ತುಂಬಿಲ್ಲ. ನೋಡಿ, ಈ ರೀತಿ ಟ್ಯಾಪ್ ಮಾಡಬೇಕು. ಆಗ ಅಲ್ಲಿ ಏರ್ ಬಬ್ಬಲೆಲ್ಲ ಇದ್ದರೆ ಸರಿಯಾಗತ್ತೆ, ಗ್ಯಾಪೆಲ್ಲ ಇದ್ದರೆ ತುಂಬಿಕೊಳ್ಳುತ್ತೆ. ಹಾಗೆ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತೀನಿ. ನೋಡಿ, ನೀರನ್ನು ಹಾಕ್ಕೊಂಡಾಗ ಚೆನ್ನಾಗಿ ಗಿಡಗಳನ್ನು ನೆಟ್ಕೋಬೋದು. ನಾವು ಈ ಮೆಥಡಲ್ಲಿ ನೆಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿನೇ ನೀರು ಬೇಕಾಗತ್ತೆ, ಯಾಕಂದರೆ ಇದು ಹುಡಿ ಹುಡಿಯಾಗಿರೋ ಒಣಗಿದ ಮಣ್ಣಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಅಲೋವೆರಾ ದಂಟನ್ನು ತೊಗೊಂಡಿದ್ದೀನಿ. ನೀವು ಇದಕ್ಕೆ ಅರಿಶಿನ ಪುಡಿ, ಅಲೋವೆರಾ ಜೆಲ್ ಅಥವಾ ಸಿಲೆಮನ್ ಚಕ್ಕೆ ಪೌಡ್ರ್ ಇರುತ್ತಲ್ಲ, ಅದನ್ನು ರೂಟಿಂಗ್ ಹಾರ್ಮೋನ್ ಆಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಬೇರು ಬರುತ್ತೆ. ಇದನ್ನೆಲ್ಲ ಇದರಲ್ಲೆಲ್ಲ ಡಿಪ್ ಮಾಡಿ, ಜೇನುತುಪ್ಪ ಇದರಲ್ಲೆಲ್ಲ ಡಿಪ್ ಮಾಡಿ ನಾವು ಗಿಡಗಳನ್ನು ಕಟಿಂಗನ್ನು ಬೆಳೆಸೋದ್ರಿಂದ ತುಂಬ ಚೆನ್ನಾಗಿ ಬೇರು ಬರುತ್ತೆ. ಈ ಹಾರ್ಡಿ ಕಟಿಂಗ್ ಎಲ್ಲ ಅಂದರೆ ಗುಲಾಬಿ, ದಾಸವಾಳ ಎಲ್ಲ ಕಟಿಂಗು ಬೇರು ಬರೋದು ತುಂಬ ಕಷ್ಟ. ಆದರೆ ಈ ಸಾಫ್ಟ್ ಆಗಿರುವಂಥ ಕಟಿಂಗನ್ನು ನೀವು ಯಾವಾಗಲೇ ನೆಟ್ಟರು, ಯಾವ ಟೈಮಲ್ಲೇ ಬೇಕಾದರೂ ನೆಟ್ಟರು ಅದು ತುಂಬ ಚೆನ್ನಾಗಿ ಬೇಗ ಬೇರು ಬಂದುಬಿಡತ್ತೆ. ನೀರು ಸೋಣೆ ಕಟಿಂಗು ಎಲ್ಲ. ಹಾಗಾಗಿ ಹಾರ್ಡಿ ಕಟಿಂಗಿಗೆ ನೀವು ರೂಟಿಂಗ್ ಹಾರ್ಮೋನ್ನ ಬಳಸೋದು ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಹೋಲ್ಗಳನ್ನು ಮಾಡಿಕೊಂಡು ನಾನು ಒಂದು ಪಾ ಒಂದೇ ಕವರಲ್ಲಿ ನಾಲ್ಕು ಹೋಲ್ಗಳನ್ನು ಮಾಡ್ಕೊಳ್ತೀನಿ. ನಾವು ಇದೇ ರೀತಿ ಹೋಲ್ಗಳನ್ನು ಮಾಡಿಕೊಂಡು, ನೀವು ನಾನು ಕೈಯಿಂದ ಹೋಲನ್ನು ಮಾಡಿದ್ದೀನಿ, ನೀವು ಬೇಕಾದರೆ ಏನಾದರೂ ಕೋಲನ್ನು ತಗೊಂಡು ಹೋಲ್ಗಳನ್ನು ಮಾಡ್ಕೊಳ್ಳಿ. ಈ ರೀತಿ ಹೋಲ್ಗಳನ್ನು ಮಾಡಿಕೊಂಡು ಆ ಹೋಲ್ ಒಳಗಡೆ ಕಟಿಂಗನ್ನು ಇಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ಸ್ವಲ್ಪ ಪ್ರೆಸ್ ಮಾಡಿದಾಗ ಆ ಕ ನಾವು ನೆಟ್ಟಿರೋಂಥ ಕಟಿಂಗು ಅಲುಗಾಡಲ್ಲ, ಅಂದರೆ ಶೇಕ್ ಆಗಲ್ಲ. ಶೇಕ್ ಆದರೆ ಬೇರು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ನೆಟ್ಟಿರೋಂಥ ಕಟಿಂಗು ಯಾವುದೇ ಕಾರಣಕ್ಕೂ ಇದು ಬೇರು ಬರೋವರೆಗೆ ಇನ್ನು ಒಂದು ತಿಂಗಳಾದರೂ ಅದು ಬೇರು ಬರಲಿಕ್ಕೆ ಬೇಕಾಗತ್ತೆ. ಇದು ಹಾರ್ಡಿ ಕಟಿಂಗ್ ಆಗಿರೋದ್ರಿಂದ ಒಂದು ತಿಂಗಳ ಬೇಕೇ ಬೇಕು. ಹಾಗಾಗಿ ಅಲ್ಲಿಯವರೆಗೂ ನಾವು ಇದನ್ನು ಶೇಕ್ ಮಾಡಬಾರ್ದು. ಹಾಗಾಗಿ ಒಂದು ಪ್ಲೇಸಲ್ಲಿ ಅದನ್ನು ನಾವು ಇದನ್ನು ಇಟ್ಬಿಡಬೇಕು. ಅದನ್ನು ಮತ್ತೆ ಮತ್ತೆ ನಾವು ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡೋದು ಹಾಗೆಲ್ಲ ಮಾಡಿದರೆ ಬೇರು ಬರಲ್ಲ. ನೋಡಿ, ಮತ್ತೆ ನೀರನ್ನು ಹಾಕಿ ನಾನು ಅದಕ್ಕೆ ಒಂದು ಕವರ್ನ ಕಟ್ಟಿಡ್ತೀನಿ ಮೇಲಿಂದ. ಒಂದು ಅಂದರೆ ಪಾಲಿ ಹೌಸ್ ಥರ ನಾವು ಇದನ್ನು ನೆಟ್ಟಾಗ ತುಂಬ ಚೆನ್ನಾಗಿ ಬೇರು ಬರುತ್ತೆ. ಒಳಗಡೆಯಿಂದ ಅದು ನಾವು ಪೇಪರ್ ಪ್ಲಾಸ್ಟಿಕ್ ಕವರ್ನ ಕಟ್ಟಿದಾಗ ಒಳಗಡೆ ಶಾಖ ಉತ್ಪತ್ತಿಯಾಗಿ ಚೆನ್ನಾಗಿ ಬೇರು ಬರುತ್ತೆ. ಆ ಮಣ್ಣಿಗೆ ಶಾಖ ಉತ್ಪತ್ತಿ ಆಗಬೇಕು, ಹಾಗಿದ್ರೆ ಮಾತ್ರ ಬೇರು ಬರುತ್ತೆ. ನಾವು ಇದನ್ನು ನೆರಳಲ್ಲೇ ಇಡಬೇಕು. ತುಂಬ ಬಿಸಿಲಲ್ಲಿಟ್ಟರೆ ಆ ಕಟಿಂಗ್ ಎಲ್ಲ ಬಾಡ್ ಹೋಗಿಬಿಡತ್ತೆ. ಆ ರೀತಿ ಯಾವುದೇ ರೀತಿ ಕಟಿಂಗ್ ಬಾಡಿರಬಾರ್ದು. ನೋಡಿ, ಈ ರೀತಿ ತುಂಬ ಎಲೆಗಳಿದ್ದರೆ ತೆಗೆದುಬಿಡಿ, ತುಂಬ ಎಲೆಗಳು ಬೇಡ. ಒಂದು ನಾಲ್ಕರಿಂದ ಐದು ಎಲೆಗಳಿದ್ದರೆ ಓಕೆ. ನಾನು ಮೊದಲೇ ತೆಕ್ಕೊಂಡಿಲ್ಲ, ಹಾಗಾಗಿ ಈಗ ತೆಗಿತಾ ಇದ್ದೀನಿ. ನೋಡಿ, ಈ ರೀತಿ ಯಾವುದೇ ರೀತಿ ಅದು ಅಲುಗಾಡಬಾರ್ದು, ಅಂದರೆ ಶೇಕ್ ಆಗಬಾರ್ದು. ಶೇಕ್ ಆದರೆ ಮತ್ತೆ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ನೀರನ್ನು ಇವತ್ತು ಜಾಸ್ತಿನೇ ಹಾಕಿ ಈ ರೀತಿ ಕಟ್ಟಿಟ್ಟುಬಿಡಿ. ಕಟ್ಟಿಟ್ಟಾಗ ಒಳಗಡೆಯಿಂದ ಬೆವರತ್ತಲ್ಲ, ಅದು ಹನಿ ಹನಿಯಾಗಿ ಅದೇ ನೀರು ಸಾಕಾಗತ್ತೆ. ನಾವು ಮತ್ತೆ ಅದಕ್ಕೆ ನೀರನ್ನು ಹಾಕೋ ಅವಶ್ಯಕತೆ ಕೂಡ ಇರಲ್ಲ. ಈ ರೀತಿ ಕಟ್ಟಿಟ್ಟಾಗ ನಾವು ಇದನ್ನು ಒಂದು ತಿಂಗಳ ಇದೇ ರೀತಿ ಇಟ್ಟು ಆಮೇಲೆ ಅದನ್ನು ತೆಗಿಬೋದು. ನಾನು ಇನ್ನೊಂದು ಮೆಥಡಲ್ಲಿ ಯಾವ ರೀತಿ ಕಟ್ಟಿಡ್ಬೋದು ಅಂತ ತೋರಿಸಿದ್ದೀನಿ, ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನಿನ್ನು ಒಂದು ತಿಂಗಳ ನಂತರ ನಾನು ಇದನ್ನು ತೆಗೆದು ತೋರಿಸ್ತೀನಿ ನಿಮಗೆ ಯಾವ ರೀತಿ ಬೇರು ಬಂದಿದೆ, ಎಷ್ಟು ಕಟಿಂಗ್ ಬೇರು ಬಂದಿದೆ ಅಂತ, ಚಿಗುರಿದೆ ಅಂತ. ಇದು ಹದಿನೈದು ದಿವಸಕ್ಕೆಲ್ಲ ಚಿಗುರು ಬರುತ್ತೆ, ಆದರೆ ಬೇರು ಬರಲಿಕ್ಕೆ ಒಂದು ತಿಂಗಳನಾದರೂ ಬೇಕೇ ಬೇಕು. ಅಲ್ಲಿವರೆಗೆ ನೀವು ಇದನ್ನು ಶೇಕ್ ಮಾಡಲಿಕ್ಕೆ ಹೋಗಬೇಡಿ. ಶೇಕ್ ಆದರೆ ಅದು ಬೇರು ಕಟ್ಟಾಗ್ಬಿಡತ್ತೆ. ಹಾಗಾಗಿ ಒಂದು ಕಡೆ ಹಿಂದೆ ಇಟ್ಟ ಮೇಲೆ ಅದನ್ನು ನಾವು ಆ ಕಡೆ ಈ ಕಡೆ ಶಿಫ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಮಾಡಬಾರ್ದು. ನೋಡಿ, ಈಗ ಮತ್ತೊಂದು ಕವರಲ್ಲೂ ನಾನು ಈ ಕಟಿಂಗ್ ಎಲ್ಲವನ್ನು ನೆಟ್ಬಿಡ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದಾಗ ಅದು ಗಟ್ಟಿಯಾಗತ್ತೆ. ಆ ರೀತಿ ಗಟ್ಟಿ ಆಗಬೇಕು, ಹಾಗಿದ್ರೆ ಮಾತ್ರ ಬೇರು ಬರುತ್ತೆ ಚೆನ್ನಾಗಿ, ಇಲ್ಲಾಂದರೆ ಬರಲ್ಲ. ನೋಡಿ, ಮತ್ತೆ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕಿ ನಾವು ಕಟ್ಟಿ ಇಡಬೇಕಾಗತ್ತೆ. ನಾನು ದಾಸವಾಳ ಗಿಡಗಳನ್ನು ಯಾವ ರೀತಿ ಬೆಳೆಸೋದು ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ಕಟಿಂಗಿಂದ ಯಾವ ರೀತಿ ಗ್ರೋ ಮಾಡ್ಬೋದು ಅಂತ, ಮತ್ತು ನರ್ಸರಿಯಿಂದ ತಂದ ದಾಸವಾಳ ಗಿಡಗಳನ್ನು ಹೇಗೆ ರಿಪಾಟಿಂಗ್ ಮಾಡೋದು ಅಂತಲೂ ತೋರಿಸಿದ್ದೀನಿ. ಆ ವಿಡಿಯೋನ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ, ಈ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ, ನೋಡಿ ಯಾರಾದರೂ ಬೇಕಂದರೆ.
ನೋಡಿ, ಈ ರೀತಿ ನಾವು ಈ ಗಿಡಕ್ಕೆ ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕಿ ಅದು ಮತ್ತೆ ನೀರು ಹಾಕಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಇಡಬೇಕು. ನೋಡಿ, ಈ ರೀತಿ ನಾನು ದೊಡ್ಡ ಈಗ ಮತ್ತೊಂದು ಮೆಥಡಲ್ಲಿ ಯಾವ ರೀತಿ ಕಟ್ಟಿಡೋದು ಅಂತ ತೋರಿಸ್ತೀನಿ. ನೋಡಿ, ಸ್ವಲ್ಪ ದೊಡ್ಡದಾಗಿರೋ ಕವರನ್ನು ತಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಅದರೊಳಗಡೆ ನಾವು ನೆಟ್ಟಿರೋಂಥ ಕವರ್ನೇ ಹಾಕ್ಬಿಡ್ತೀನಿ. ನೋಡಿ, ದೊಡ್ಡದಾಗಿರೋ ಕವರು ನಮ್ಮ ಮೇಲ್ಗಡೆವರೆಗೂ ಬರಬೇಕು ಅದು. ಹಾಗಾಗಿ ಸ್ವಲ್ಪ ದೊಡ್ಡದಾಗಿರೋಂಥ ಕವರ್ನೇ ತಗೊಂಡು ಈ ರೀತಿ ಒಳಗಡೆಯಿಂದನೇ ಹಾಕಿ, ಇದು ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪನೂ ಗಾಳಿ ಆಡಲ್ಲ. ಹಾಗಾಗಿ ಇದು ಪಾಲಿ ಹೌಸ್ ಥರ ಆಗತ್ತೆ. ನೋಡಿ, ಸ್ವಲ್ಪ ಏನಾದರೂ ಆ ಕಟಿಂಗ್ ಶೇಕ್ ಆದರೆ ಅಲ್ಲೇ ಮತ್ತೆ ಪ್ರೆಸ್ ಮಾಡಿ ನಿಧಾನವಾಗಿ ನೋಡಿ ಈ ರೀತಿ ಒಳಗಡೆ ಇಟ್ಟು ಇಲ್ಲಿ ಕಟ್ಟಿಬಿಡಿ. ನೀವು ರಬ್ಬರ್ ಬ್ಯಾಂಡ್ ಕೂಡ ಹಾಕ್ಬೋದು ಇದಕ್ಕೆ, ಇಲ್ಲ ದಾರದಿಂದ ಕೂಡ ಕಟ್ಟಿ ಇಡ್ಬೋದು, ದಾರದಿಂದ ಕಟ್ಟಿ ಇಡ್ಬೋದು. ನೋಡಿ, ನಾನಿಲ್ಲಿ ದಾರದಿಂದನೇ ಕಟ್ತಾ ಇದ್ದೀನಿ. ಹಾಗೆ ಇದನ್ನು ನಾವು ಒಂದು ತಿಂಗಳದ ಮೇಲೆ ತೆಗಿಬೇಕು. ಅಲ್ಲಿವರೆಗೂ ನಾವು ಇದನ್ನು ತೆಗಿಬಾರ್ದು, ಮತ್ತು ಅಲುಗಾಡಿಸ್ಬಾರ್ದು, ಶೇಕ್ ಮಾಡಬಾರ್ದು. ಒಂದು ಕಡೆ ಸ್ವಲ್ಪ ನೆರಳಲ್ಲಿ ಇಟ್ಟುಬಿಟ್ರೆ ಆಯಿತು. ಇದನ್ನು ನಾನು ಇದನ್ನು ಒಂದು ತಿಂಗಳ ಆದಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ ಆಮೇಲೆ. Thank you for watching. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.